ಪಾಪ ಮಿಡಲ್ ಕ್ಲಾಸು, ನನಗೋಸ್ಕರ ಅವಳು ಇಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ, ಕಣ್ಣೀರು ಹಾಕಿದ್ದಾಳೆ, ಏನೆಲ್ಲ ಮಾತು ಕೇಳಿದಾಳೆ. ಅಂಥವಳ ಮೇಲೆ ಸರಿಯಾದ ಕಾರಣ ಇಲ್ಲದೆ, ಕಾರಣ ಕೇಳದೆ ಕೈ ಮಾಡಿಬಿಟ್ಟೆ. ಮೊದಲೇ ಹೆಣ್ಣಿನ ಶಾಪ ಒಳ್ಳೇದಲ್ಲ ಅಂತಾರೆ. ಮೊದಲು ಹೋಗಿ ಅಮ್ಮನ ಹತ್ರ ಕೇಳಿ, ಏ ಬೇಡ ಬೇಡ, ನಾನೇ Urmila ಹತ್ರ ಹೋಗಿ ನಾಲ್ಕು ಒಳ್ಳೆ ಮಾತಾಡಿ ಪ್ಯಾಚಪ್ ಮಾಡ್ಕೋಬೇಕು. ಎಸ್, ಪ್ಯಾಚಪ್ ಮಾಡ್ಕೋತೀನಿ. ಏಯ್ ಕಿರ್ಚ್ಕೋಬೇಡ್ದೆ, ಮನೆಯವ್ರು ಕೇಳಿಸ್ಕೊಂಡ್ರೆ ಏನು ಆಗೋಗಿದೆ ನೋಡ್ ಬರ್ತಾರೆ. ಮಾತಾಡೆ ಕಿರಿಕು, ಮಾತಾಡೋ ಒಂದು ಲೆಟರ್ ಕೊಡ್ತೀಯಲ್ಲೇ, ಏನ್ ಬರ್ತಿದ್ಯಾ ಇದ್ರಲ್ಲಿ? ನನಗೆ ನಿಮ್ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ನಿಮ್ ಜೊತೆ ಟೂ ಟೂ ಬಿಟ್ಟಿದ್ದೀನಿ. ಲೇ ಕಿರಿಕೋ, ಒಳ್ಳೆ ಚೈಲ್ಡ್ಗಳ ಥರ ಈ ಟೂ ಬಿಟ್ಟಿದ್ದೀನಿ ಅಂತೆಲ್ಲ ಹೇಳ್ತೀಯಲ್ಲ. ಸರಿ, ನಾನು ನಿನ್ ಜೊತೆ 3 4 5 6 ಎಲ್ಲ ಬಿಟ್ಬಿಡ್ತೀನಿ, ಬಾ ಮಾತಾಡೋಣ. ಇದ್ಯಾವುದು ಲೆಟ್ರು? ಏನ ಮರ್ಯಾದೆ ಇದ್ರೆ ನನ್ನ ಹತ್ರ ಮಾತಾಡಬೇಡಿ, ಹೋಗಿ ನಿಮ್ಮಮ್ಮನ ಹತ್ರ ಮಾತಾಡ್ಕೊಂಡಿರಿ. ಏಯ್, ಎಲ್ಲ ವಿಷಯ ಅಮ್ಮನ ಹತ್ರ ಮಾತಾಡ್ಕೊಂಡಿರೋಕ್ಕಾಗತ್ತೇನೆ? ಒಳ್ಳೆ ಪತ್ರದ ವ್ಯವಹಾರ ಶುರು ಮಾಡ್ಕೊಂಡ್ಬಿಟ್ಟಿದೆಲ್ಲ ನೀನು. ನೀನ್ ನನ್ನ ಜೊತೆ ಮಾತಾಡೋಕ್ಕೆ ಏನ್ ಮಾಡ್ಬೇಕು ನಾನು? ಏನ ಸೈಲೆಂಟಾಗಿ ಇದ್ಬಿಡಿ. ಸೈಲೆಂಟಾಗಿದ್ರೆ ಮಾತಾಡ್ಬಿಡ್ತೀರಾ? ಮಾತಾಡೆ.
ಮತ್ತೇನೇ ಬರೀತಾ ಇದೆಯಾ? ಡ್ಯಾಶ್ ಡ್ಯಾಶ್ ಇದ್ರೆ ನನ್ನ ಹತ್ರ ಮಾತಾಡಬೇಡಿ. ನಜ್ಜಿ ತೆಗೆದು ಬಿಟ್ಟ ಅಂದ್ರೆ ಏನೇ ಇದು ಡ್ಯಾಶ್ ಗಿಶು ಅಂತೆಲ್ಲ ಬರ್ತಿದ್ಯಾ? ಏನ್ ನನ್ನ ಥರನೇ ಎಲ್ಲ ಮಾತಾಡ್ತಾ ಇದೆಯಲ್ಲ? ನನಗೆ ಸ್ಫೂರ್ತಿನೇ ತಾವು. ನೀನಿದೆಯಲ್ಲ ಹಾಗೆಲ್ಲ ಮಾತಾಡಿ ಮಾತಾಡಿ ಟಾರ್ಚರ್ ಕೊಡ್ತಾ ಇದ್ದೆ. ಈಗ ನಾನೇ ಮಾತಾಡ್ಸಕ್ ಬಂದ್ರು ಮಾತಾಡ್ದೆ ಟಾರ್ಚರ್ ಕೊಡ್ತೀಯಲ್ಲೇ. ಏನ ಮೌನ ಸಂಗ್ರಾಮನ ಕರ್ಮ. ಲೇ, ಪಕ್ಕದಲ್ಲಿದ್ರು ಮೆಸೇಜ್ ಮಾಡ್ತೀಯಲ್ಲೇ, ಮಾತಾಡಕ್ಕೆ ಎಷ್ಟು ಡ್ಯಾಶ್ ಕೊಬ್ಬು ನಿನಗೆ. ನಿಮ್ಗಿರೋದ್ಕಿಂತ ಕಡಿಮೆ. ಲೇ, ಟಾರ್ಚರ್ ಕೊಡ್ತೀಯಲ್ಲೇ ಟೀಚರು. ನಾನು ನಿನ್ ಗಂಡ ಕಣೆ. ಮೊದಲು ಗಂಡನ್ ಥರ ನಡ್ಕೊಳ್ಳೋದು ಕಲ್ತ್ಕೊಳ್ಳಿ. ಅಯ್ಯೋ ಆಗಲ್ಲ, ಇನ್ನು ನನ್ನ ಕೈಲಿ ಆಗಲ್ಲ. Cool cool brother. ಏಯ್ ಟೀಚರು, ನಾನು ವಾಶ್ರೂಮ್ಗೆ ಹೋಗಿ ಬರೋಷ್ಟೊತ್ತಿಗೆ ನೀನು ಕೋಪ ಕಡಿಮೆ ಆಗಿರ್ಬೇಕು. ನಾನು ಬರೋಷ್ಟರಲ್ಲಿ ನೀನು ನನ್ನ ಜೊತೆ ಮಾತಾಡಬೇಕು, ಇಲ್ಲ ಅಂದ್ರೆ ಏನ್ ಮಾಡ್ತೀಯ ಅಂತನಾ ಹೇಳಲ್ಲ, ಬಂದು ಮಾಡ್ತೀನಿ.
ಅಕ್ಕ ಅಕ್ಕ ಕರಿತಾ ಇದ್ರು ಹಾಗೆ ಓಡೋದ್ರಲ್ಲ, ಏನಾಯ್ತು ಇವ್ರಿಗೆ? ಅಕ್ಕ ಅಕ್ಕ, ಯಾಕೆ ಅಳ್ತಾ ಇದ್ದೀರಾ? ಅಳಂತದೇನಾಯ್ತು? ಬಾವ ಏನಾದ್ರು ಅಂದ್ರ? ಅತ್ತೆ ಏನಾದ್ರು? ಅಕ್ಕ, ಅಳು ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರ ಆಗಲ್ಲ. ಸಮಸ್ಯೆ ಏನು ಅಂತ ಹೇಳಿ ಬಗೆಹರಿಸೋದಕ್ಕಾದ್ರೆ ಬಗೆಹರ್ಸೋಣ.
3 ವರ್ಷದಿಂದ ಬಗೆಹರಿದಿರೋ ಸಮಸ್ಯೆ ಈಗ ಹೇಗಮ್ಮ ಬಗೆಹರಿಸ್ತೀಯ?
ಅಕ್ಕ, ನೀವ್ ಏನ್ ಹೇಳ್ತಿದ್ದೀರಾ, ಯಾವ ವಿಚಾರದ ಬಗ್ಗೆ ಹೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. 3 ವರ್ಷದಿಂದ ಬಗೆಹರಿಯೋದಕ್ಕಾಗದೇ ಇರೋ ಸಮಸ್ಯೆ ಯಾವ್ದಕ್ಕ?
ನಾನು ತಾಯಿ ಆಗದೆ ಇರೋದು.
ಅಕ್ಕ, ಈಗ ಯಾಕೆ ಬಂತು ಈ ಮಾತು?
ಅತ್ತೆ ಸಾಮ್ರಾಟಕ್ ತುಳಸಿನ ಕೊಟ್ಟು ಮದ್ವೆ ಮಾಡೋ ವಿಚಾರನ ನಾನು ನಿನಗೆ ಹೇಳ್ದೆ ಅಂತ ಹೇಳಿ ಅವ್ರು ನನ್ಗೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಆ ಟಾಸ್ಕ್ ಪ್ರಕಾರ ನಾನು 3 ತಿಂಗಳು ಒಳಗಡೆ ಪ್ರೆಗ್ನೆಂಟ್ ಆಗ್ಬೇಕಂತೆ.
ಇಲ್ಲ ಅಂದ್ರೆ
ನನ್ನ ಜಾಗದಲ್ಲಿ ಬೇರೆಯವಳನ್ನ ತರ್ತಾರಂತೆ.
ಅಮ್ಮ ಈ ಮಾತು ಹೇಳಿದ್ರ? ಅಮ್ಮ ಏನೋ ಕೋಪದಲ್ಲಿ ಹಾಗೆ ಹೇಳಿದ್ರು ಅಂದ್ರೆ ಹಾಗೆ ಮಾಡ್ಬಿಡ್ತಾರಾ? ಅಕ್ಕ, ಹಾಗೆಲ್ಲ ಮಾಡಕ್ಕಾಗತ್ತಾ?
ಅವರಿಂದ ಎಲ್ಲನೂ ಸಾಧ್ಯ Urmila. ಯಾಕೆ ನಿನಗ್ ಗೊತ್ತಿಲ್ವಾ? ನಿನಗೆ ಗೊತ್ತಿಲ್ದಿರ ನಿನ್ ತಂಗಿನ ಸಾಮ್ರಾಟಕ್ ತರಕ್ ನೋಡಿದ್ರಲ್ವಾ?
ಆದ್ರ ಆ ಕೆಲ್ಸ ಆಗಿಲ್ವಲ್ಲ
ಯಾಕಾಗಿಲ್ಲ ಅಂದ್ರೆ ಅಲ್ಲಿ ಸಾಮ್ರಾಟ್ ನಿನ್ ಪರವಾಗಿದ್ದ.
ಅಕ್ಕ. ಬಾಬಾ ನಿನ್ ಪರವಾಗಿರ್ತಾರೆ, ನಿನ್ ಪರನೇ ನಿಲ್ತಾರ ಬಿಡು.
ಅವರು ಪಕ್ಕ ಅಮ್ಮನ್ ಮಗ Urmila. ಅವರಿಗೆ ನನ್ಕಿಂತ ಅವ್ರ ಅಮ್ಮ ಹೇಳೋ ಮಾತೇ ವೇದವಾಕ್ಯ. ಅವರದನ್ನ ಖಂಡಿತ ಪಾಲಿಸ್ತಾರೆ.
ಹಾಗೆ ಹೇಳಕ್ ಹೋಗ್ಬಿಡಿ ಅಕ್ಕ. ಅಮ್ಮ ಹೇಳಿರೋ ವಿಚಾರದ ಬಗ್ಗೆ ಭಾವನ ಹತ್ರ ಒಂದ್ಸಲ ಮಾತಾಡಿ, ಅವರೇ ಎಲ್ಲ ಸರಿ ಮಾಡ್ತಾರೆ.
ಒಂದ್ ವೇಳೆ ಅವ್ರು ಸರಿ ಮಾಡಿಲ್ಲ ಅಂದ್ರೆ?
ಹೆದರ್ಕೋಬೇಡಿ, ನಿಮ್ ಜೊತೆ ಯಾರು ನಿಂತಿಲ್ಲ ಅಂದ್ರು ನಾನು ನಿಲ್ತೀನಿ. ಅದು ಹೇಗೆ ಅವ್ರ ಭಾವನ್ಗೆ ಇನ್ನೊಂದು ಮದುವೆ ಮಾಡ್ತಾರೋ ನಾನು ನೋಡ್ತೀನಿ.
ನೀನ್ ಈ ಮನೆ ಕಾಲಿಟ್ಮೇಲೆ ನಾನ್ ನೆಮ್ಮದಿಯಾಗಿ ಉಸಿರಾಡ್ತಿದ್ದೀನಿ Urmila. ನೀನ್ ನನ್ ಜೊತೆ ಹುಟ್ಟದೇ ಇದ್ರು ನನ್ ಸ್ವಂತ ತಂಗಿ ಕೊಡಕ್ಕಾಗ್ದಿರೋಷ್ಟು ಪ್ರೀತಿನ ಭರವಸೆನ ನೀನ್ ನಂಗೆ ಕೊಟ್ಟಿದ್ಯಾ.
ಆದ್ರೆ
ಏನಾದ್ರೆ?
ನೀನ್ ನನ್ನ ಸಂಸಾರ ವಿಚಾರಕ್ಕೆ ತಲೆ ಹಾಕಿ ನಿನ್ ಸಂಸಾರನ ಹಾಳು ಮಾಡ್ಕೊಳ್ತೀಯ ಅನ್ನೋ ಭಯ ನನಗೆ.
ಭಯ ಪಡ್ಬೇಡಿ ಅಕ್ಕ, ನೀವು ನನ್ನನ್ನ ತಂಗಿ ಅಂತ ಒಪ್ಕೊಂಡಿದ್ದೀರಾ, ನಾನು ನಿಮ್ಮನ್ನ ಅಕ್ಕ ಅಂತ ಒಪ್ಕೊಂಡಾಗಿದೆ. ಹೀಗಿರೋವಾಗ ನನ್ನ ಅಕ್ಕನ ಜೀವನದಲ್ಲಿ ಯಾರಾದರೂ ಆಟ ಆಡಕ್ ಬಂದ್ರೆ ಸುಮ್ಮನೆ ಬಿಟ್ಬಿಡ್ತೀನಾ? ಅವ್ರಿಗೆ ತಕ್ಕ ಪಾಠ ಕಲ್ಸೇ ಕಲಿಸ್ತೀನಿ. ನೀವು ಹೀಗೆ ಕಣ್ಣೀರು ಹಾಕೊಂಡು ನಿಂತ್ರೆ ಅತ್ತೆ ಮುಂದೆ ವೀಕ್ ಆಗ್ತೀರಾ. ಅಳ್ಬೇಡಿ ಅಕ್ಕ, ಅದೆಂಥದೇ ಸಮಸ್ಯೆ ಆದರೂ ಇಬ್ರು ಸೇರಿ ಎದುರಿಸೋಣ. ಯಾವುದಕ್ಕೂ ಈ ವಿಷಯನ ಭಾವನ್ ಕಿವಿಗೆ ಹಾಕಿ.
ಸರಿಮಾ.
ಅಕ್ಕ, ನಾನಿನ್ ಬರ್ತೀನಿ, ಇನ್ನೊಬ್ರನ್ನ ಗಮನಿಸ್ಕೊಳ್ಳೋದಿದೆ, ಹುಷಾರು.
ಎಲ್ಲೋದ್ಲಪ್ಪ ಇವಳು? ಏಯ್ ಕಿರಿಕೋ, ಏಯ್ ಕಿರಿಕೋ, ಎಲ್ಲೋದ್ಲಿ ಇವಳು? ಇದು ಯಾವ್ದಪ್ಪ ಲವ್ ಲೆಟ್ರು? ಅಯ್ಯೋ, ನಾನು ಊಟ ಮಾಡಕ್ ಹೋಗ್ತಾ ಇದ್ದೀನಿ, ನಿಮ್ಗೆ ಹಸುವಿದ್ರೆ ಬಂದು ಊಟ ಮಾಡಿ, ಬಲವಂತ ಏನೂ ಇಲ್ಲ. ಅಜ್ಜಿ ಇವಳು ಕೊಡ್ತಾ ಇರೋ ಈ ಲೆಟ್ರ್ ಟಾರ್ಚರ್ ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ನನಗೆ ಇವಳ ಮೇಲೆ ಬರ್ತಾ ಇರೋ ಕೋಪಕ್ಕೆ ಅಣ್ಣವರು ಭಕ್ತ ಕುಂಬಾರ ಸಿನಿಮಾಲಿ ಜೇಡಿ ಮಣ್ಣನ್ನು ಹಾಕೊಂಡು ತೊಡೆದಾಕ್ತಾರಲ್ಲ, ಹಂಗೆ ತೊಡೆದಾಕ್ಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ. ಈ ವಟ ವಟ ಅಂತಾರಲ್ಲ, ಅವ್ರ ಹತ್ರ ಹೆಂಗ್ ಬೇಕಾದ್ರೂ ಹೇಗಬಹುದು, ಆದ್ರೆ ಸೈಲೆಂಟಾಗಿ ಬಾಂಬಿಡ್ತಾರಲ್ಲ ಈ ಮಿಡಲ್ ಕ್ಲಾಸ್ ಅಂತವ್ರು, ಅಂಥವ್ರ ಹತ್ರ ಹೇಗಕ್ಕಾಗಲ್ಲಪ್ಪ, ಕಷ್ಟ ಕಷ್ಟ.
ಜಮ್ಮಿ.
ಲೇ ಕಿರಿಕೋ, ನಮ್ಮಮ್ಮ ನನಗೋಸ್ಕರ ಪ್ರತಿದಿನ ಊಟ ಮಾಡದೆ ಕಾಯೋರು, ಆದ್ರೆ ಇವತ್ತೇ ಫಸ್ಟ್ ಟೈಮ್ ನಾವಿಬ್ರು ಪ್ಯಾಚಪ್ ಆಗ್ಲಿ ಅಂತ ನಮ್ ತಂಟೆಗೆ ಬರ್ದೆ ರೂಮಲ್ಲೇ ಇದ್ದಾರೆ. ಆದ್ರೆ ನೀನು ಈ ಮಹಾಭಾರತದಲ್ಲಿ ಬರೋ ಹಿಡಂಬಿ ತರ ನನ್ ಬಿಟ್ಟು ಒಬ್ಬಳೆ ಬಾರಿಸ್ತಾ ಇದೆಯಲ್ಲ. ಅಯ್ಯೋ, ಅದನ್ನ ಇಲ್ಲೂ ತಗೊಂಬಂದಿದ್ಯಾ?
ಮಿಸ್ಟರ್ ಬಕಾಸುರ, ನೀವು ಬಾರಿಸ್ಬೋದು. ನಿನ್ನಜ್ಜಿ ನನ್ನೇ ಬಕಾಸುರ ಅಂತೀಯ? ನೀವು ನನ್ನನ್ನ ಹಿಡಂಬಿ ಅನ್ಬೋದು, ಆದ್ರೆ ನಾನು ನಿಮ್ಮನ್ನ ಬಕಾಸುರ ಅನ್ಬಾರ್ದ. ಹೋಗ್ಲಿ ಬಿಡು, ಸುಮ್ಮನೆ ಯಾಕೆ ದುಶ್ಮನಿ. ಮಾತಾಡದೆ ಮೌನವ್ರತ ಮಾಡಬೇಡ. ಏನ್ ಅಡುಗೆ? ಅನ್ನ, ಸಾಂಬಾರ್, ಉದ್ದಿನುಡೆ, ಹಪ್ಪಳ, ಗೊಜ್ಜು, ಉಪ್ಪಿನಕಾಯಿ. ಇದನ್ನ ಬಾಯಿ ಬಿಟ್ಟು ಹೇಳಿದ್ರೆ ಆಗಲ್ವಾ? ನಾನೇ ಓದ್ಬೇಕಾ? ಸರಿ ಬಡ್ಸು. ಲೇ, ಸ್ವಲ್ಪ ಸ್ವಲ್ಪ ಬಡ್ಸೆ, ನಾನೇನು ಹಸುನ ಗಬ ಗಬ ತಿನ್ನಕ್ಕೆ? ಈ ಹಸುಗೆ ಹಾಕೋದನ್ನ ನನಗೆ ಆಗ್ತಾ ಇದೆಯಲ್ಲೇ. ನೀವು ಹಸು ಅಲ್ಲ, ಹೋರಿ ಗೂಳಿ. ಜೆಂಡರ್ ತಿಳ್ಕೊಂಡು ಮಾತಾಡಿ. ನನಗೆ ಬರ್ತಾ ಇರೋ ಕೋಪಕ್ಕೆ ನಾನು ಏನ್ ಮಾಡ್ತೀನೋ ನಿನ್ನ ಅಜ್ಜಿ ನನಗೆ ಗೊತ್ತಿಲ್ಲ. ಏನೇ ಏನ್ ಗುರಾಯಿಸ್ತಾ ಇದೀಯಾ? ಸುಮ್ಮನೆ ತಿನ್ನೆ, ನನ್ನ ಊಟ ನಾನೇ ಬಡ್ಸ್ಕೊತೀನಿ. ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ತಂದನ್ನ ತಾನಾನ ತಾನಿ ನಾನಿ ನಾನ ತಂದ ನಿನ್ನ. ಆಹಾ ಲೇ, ನನ್ನ ಹಾಡು ಕೇಳಿ ನಿನಗೆ ನಗಕ್ಕಾಗತ್ತೆ, ಮಾತಾಡಕ್ ಕಷ್ಟ ಅಲ್ಲ? ನೀನ್ ಹಿಂಗೇ ಆಡ್ತಾ ಇರೋ, ಆಮೇಲೆ ಮಾತೆ ಬರ್ದೆ ಮೂಗಿ ಆಗ್ಬಿಡ್ತೀಯ. ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ ನಾನು.
ನೋಡ್ದಾ ಹೆಂಗೆ ನಾವು ಸಣ್ಣದಾಗಿ ಡ್ರಾಮಾ ಮಾಡಿದಕ್ಕೆ ಟಿಪಿಕಲ್ ಹೆಂಡತಿ ತರ ಓಡೋಗಿ ನೀರು ತಗೊಂಬಂದು ನನಗೆ ಕುಡಿಸ್ಬಿಟ್ಟೆ ನೋಡು. ಏಯ್, ನೀನೆಷ್ಟೇ ಉರ್ಕೊಂಡ್ರು ಸೋತೆ ಸೋತೆ ಕಣೆ. ಇವಳು ಆಟ ಆಡ್ಸಕ್ ಹೋಗಿ ನಿಜವಾಗ್ಲೂ ಬಿಕ್ಕಳಿಗೆ ಬಂದ್ಬಿಡ್ತಲ್ಲಪ್ಪ. ಲೇ ಲೇ ಕಿರಿಕೋ, ಏನಾರು ಮಾಡಿ ಈ ಬಿಕ್ಕಳಿಗೆ ನಿಲ್ಸೆ. ಬೇಗ ನೀನ್ ನೀರ್ ತಂದ್ಕೊಡೆ. ಲೇ, ನಿನಗೆ ಕಣೆ ಹೇಳ್ತಾ ಇರೋದು, ನನಗೆ ಬಿಕ್ಕಳಿಗೆ ತಡ್ಕೊಳಕ್ಕಾಗ್ತಿಲ್ಲ, ನೀರ್ ಕೊಡೆ.